Hi guys, welcome back to my YouTube channel. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಾನಿವತ್ತು ಏನು ಸಾಂಬಾರು ಮಾಡ್ಕೋತಾ ಇದ್ದೀನಿ ಅಂತ ಹೇಳಿದ್ರೆ ಫಿಶ್ ಸಾಂಬಾರು ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಯಾಕಂದರೆ ಇವಾಗ ಮಳೆ ಅಲ್ವಾ, ಸೊ ಫಿಶ್ ತಿನ್ಬೇಕಂತ ಅನಿಸಿದಾಗ ನಾನು ಡೆಫಿನೆಟ್ಲಿ ಮಾಡ್ಕೋತೀನಿ. ಫಿಶ್ ಅಂತಲ್ಲ, ನನಗೆ ಯಾವುದನ್ನೇ ಆದರೂ ತಿನ್ನಬೇಕು ಅನಿಸಿದಾಗ ಟೈಮಲ್ಲಿ ನಾನು ಮಾಡ್ಕೋತೀನಿ. ಸೊ ಇವಾಗ ನಾನು ಫಿಶನ್ನು ಒಂದು ಹಾಫ್ ಕೆ ಜಿ ಫಿಶನ್ನು ತೊಗೊಂಡ್ಬಂದು ಇಟ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡ್ಕೊತೀನಿ. ವಾಶ್ ಮಾಡಿಕೊಂಡು ಇದನ್ನು ಯಾವ ಥರ ನಾವು ಮಾಡೋದು ಅಂತ ನಾನು ಹೇಳ್ತೀನಿ ನಿಮಗೆ. ಸೊ ಇದು ಪಕ್ಕ ಮಲ್ನಾಡ್ ಸ್ಟೈಲು, ನಮ್ಮ ಅಮ್ಮ ಹೇಳ್ಕೊಟ್ಟಿರೋದನ್ನು ನಾನು ಮಾಡ್ತಾ ಇರೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ನನಗೆ. ನಾನು ಇದೇ ಥರ ವೀಡಿಯೋಸ್ನ ಕಂಟಿನ್ಯೂ ಮಾಡ್ತೀನಿ. ಗೈಸ್, ಇವಾಗ ಫಿಶ್ ಸಾಂಬಾರಿಗೆ ಏನೇನು ಸಾಮಗ್ರಿಗಳು ಬೇಕಾಗತ್ತೆ ಅಂತ ನಾನು ಹೇಳ್ತೀನಿ ನೋಡಿ. ನಾನು ತಗೊಂಡಿರೋದು ಒಂದು ಹಾಫ್ ಕೆ ಜಿ ಫಿಶ್ ತೊಗೊಂಡಿರೋದು. ಅದು ನಾನು ತಗೊಂಡಿರೋದು ರೂಪ್ಚಂದು. ಇಲ್ಲಿ ಮಲ್ನಾಡ್ ಸೈಡು ಅದಕ್ಕೆ ಏನು ಹೊಳೆ ಪಾಂಪ್ಲೇಟ್ ಅಂತ ಹೇಳ್ತಾರೆ. ನಿಮಗೆ ಬ್ಯಾಂಗ್ಳೂರ್ ಸೈಡ್ ಆದರೆ ಅದು ಖಂಡಿತ ಸಿಗುತ್ತೆ. ರೂಪ್ಚಂದ್ ಅಂತ ಕೇಳಿದ್ರೆ ಖಂಡಿತ ಕೊಡ್ತಾರೆ. ಹಾಗೆ ಬೇರೆ ಫಿಶ್ ಅಂದರೆ ಒಂದು ಸ್ವಲ್ಪ ಸ್ಮೆಲ್ ಇರುತ್ತೆ ಅಲ್ವಾ, ಸೊ ಅದರಿಂದ ನಾನು ಇಲ್ಲಿ ತಗೊಂಬರಲ್ಲ, ರೂಪ್ ಚಂದೇ ತೊಗೊಂಬರ್ತೀನಿ. ಇನ್ನು ಬಾಂಗ್ ಬಂಗಡೆ ಮೀನು ಮತ್ತು ಆಮೇಲೆ ಬೂತಾಯಿ ಆ ಥರ ಎಲ್ಲ ಫಿಶ್ ಅದು ತುಂಬ ಚೆನ್ನಾಗಿರುತ್ತೆ. ಅದು ಕೂಡ ನೀವು ಇದೇ ಥರನೇ ಸಾಂಬಾರು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದು ನಮ್ಮಮ್ಮ ನನಗೆ ಹೇಳ್ಕೊಟ್ಟಿದ್ದು, ನನಗೆ ತುಂಬ ಇಷ್ಟ. ನನಗೆ ಇಲ್ಲಿ ಔಟ್ಸೈಡೆಲ್ಲ ತಿಂತೀವಲ್ಲ ಫಿಶ್ ಸಾಂಬಾರು, ಅದು ಯಾವುದು ನನಗೆ ಇಷ್ಟ ಆಗಲ್ಲ. ನಮ್ಮಮ್ಮ ಮಾಡಿರೋ ಫಿಶ್ ಸಾಂಬಾರು ಮಾತ್ರ ನನಗೆ ಇಷ್ಟ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಹೊರಗಡೆ ಇದ್ದಾಗ ತಿನ್ನಬೇಕು ಅಂದಾಗ ಒಂದೊಂದು ಸಲ ನಮಗೆ ಮಾಡ್ಕೊಳಕ್ಕೆ ಆಗದೆ ಇರೋ ಟೈಮಲ್ಲಿ ನಾವು ಖಂಡಿತ ಹೊರಗಡೆ ತಿನ್ನಲೇಬೇಕಾಗತ್ತೆ. ಸೊ ಜಾಸ್ತಿ ಏನು ಹೇಳೋದು ಬೇಡ, ನಾನು ಫಿಶ್ ಸಾಂಬಾರಿಗೆ ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ. ಫಸ್ಟ್ ನಾನಿಲ್ಲಿ ಒಣ ಮೆಣಸು ತೊಗೊಂಡಿದ್ದೀನಿ ಸ್ವಲ್ಪ. ನಿಮಗೆ ಖಾರ ನೋಡಿಬಿಟ್ಟು ನೀವು ಒಣಮೆಣಸನ್ನು ಹಾಕೋಬೋದು. ಹಾಗೆ ಶುಂಠಿ ಸ್ವಲ್ಪ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಮತ್ತು ಇಲ್ಲಿ ನಾನು ಕೊತ್ತಂಬರಿ ಬೀಜ ಬರುತ್ತಲ್ಲ, ಸೊ ಅದನ್ನು ತಗೊಂಡಿದ್ದೀನಿ. ಯಾಕೆಂದರೆ ನಾನು ಅದನ್ನು ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಲ್ವ, ಸೊ ಅದು ಒಳ್ಳೆ ಚೆನ್ನಾಗಿರುತ್ತೆ. ನೀವು ಪೌಡರ್ ಹಾಕಿದ್ರೆ ಅದು ಚೆನ್ನಾಗಿರಲ್ಲ. ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪನೇ ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ. ನಾನು ಈ ಕೊತ್ತಂಬರಿ ಬೀಜದ ಜೊತೆಗೆ ಸ್ವಲ್ಪ ಮೆಂತೆಯನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಮತ್ತು ನೀವು ಇದ್ರ ಜೊತೆಗೆ ಕಾಳು ಮೆಣಸನ್ನು ಯೂಸ್ ಮಾಡ್ಬೋದು. ನಾನು ಕಾಳು ಮೆಣಸಿನ ಪೌಡರ್ ಇದೆ, ಆಮೇಲೆ ಹಾಕೋಣ ಅಂತ ಅಂದ್ಕೊಂಡು ನಾನು ಅದನ್ನು ಹಾಕ್ಕೊಂಡಿಲ್ಲ. ಸೊ ಅದು ಪೌಡರ್ ಅಲ್ವಾ, ಸೊ ಅದರಿಂದ ನೀವು ಕಾಳು ಮೆಣಸಿನ ಬೀಜ ಇದ್ದರೆ ಅದನ್ನು ಹಾಕೋಬೋದು. ಆಮೇಲೆ ಮೆಂತೆ ಹಾಕೋಬೇಕಾಗತ್ತೆ. ಆಮೇಲೆ ಸ್ವಲ್ಪನೇ ಸ್ವಲ್ಪ ಜೀರಿಗೆ ಹಾಕಬೇಕಾಗತ್ತೆ. ಸ್ವಲ್ಪ ಜೀರಿಗೆ ಹಾಕೊಳ್ಳಿ, ನನ್ನ ಹತ್ರ ಅದು ಕೂಡ ಪೌಡರ್ ಇದೆ, ಸೊ ಅದರಿಂದ ನಾನು ಪೌಡರ್ ಹಾಕೋತೀನಿ ಸ್ವಲ್ಪನೇ ಸ್ವಲ್ಪ. ಹಾಗೆ ಇಲ್ಲಿ ನಾನು ಹುಣಸೆ ಹುಳಿ ತೊಗೊಂಡಿದ್ದೀನಿ. ಇದಕ್ಕೆ ಸಾಕಾಗೋಷ್ಟು ಒಂದು ಹಾಫ್ ಕೆ ಜಿಗೆ ಎಷ್ಟು ಬೇಕು ಅಷ್ಟು ನಾನು ಹುಣಸೆ ಹುಳಿನ ತೊಗೊಂಡಿದ್ದೀನಿ. ಬಟ್ ಇದಕ್ಕಿಂತ ನಿಮಗೆ ಬ್ಯಾಂಗ್ಳೂರಲ್ಲಿ ಸಿಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ವಾಟೆ ಹುಳಿ ಅಂತ ಸಿಗುತ್ತೆ. ಇಲ್ಲಿ ಮಲ್ನಾಡ್ ಸೈಡೆಲ್ಲ ಸಿಗುತ್ತೆ ವಾಟೆ ಹುಳಿ ಅಂತ. ಅದನ್ನು ಹಾಕಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನನಗೆ ಅದು ಅವೈಲೇಬಲ್ ಇರಲಿಲ್ಲ, ಸೊ ಆದ್ದರಿಂದ ನಾನು ಹುಣಸೆ ಬೀಜ ಹಣ್ಣನ್ನು ಯೂಸ್ ಮಾಡ್ಕೋತಾ ಇದ್ದೀನಿ.
ಈ ವಾಟೆ ಹುಳಿ ಅನ್ನೋದು ಸಿಗತ್ತೆ ಅನಿಸುತ್ತೆ ಬೆಂಗಳೂರಲ್ಲಿ, ನನಗೂ ಗೊತ್ತಿಲ್ಲ, ನಾನು ಅಲ್ಲಿ ತೊಗೊಂಡಿರ್ಲಿಲ್ಲ, ನಮ್ಮ ಮನೇಲೇ ಇತ್ತಲ್ವ. ಸೊ ಆದ್ದರಿಂದ ನಾನು ಅಲ್ಲಿಗೆ ಅದನ್ನೇ ತೊಗೊಂಡೋಗಿದ್ದೆ. ನಮ್ಮ ಮನೇಲಿರೋ ವಾಟೆ ಹುಳಿನೇ ತೊಗೊಂಡೋಗಿ ನಾನು ಮಾಡ್ಕೊತಿದ್ದೆ. ಇದೇನಪ್ಪ ಆಗತ್ತೆ ಅಂತ ಹೇಳಿದ್ರೆ, ಹುಣಸೆ ಹುಳಿ ಹಾಕಿದ್ರೆ ಸಾಂಬಾರು ಸ್ವಲ್ಪ ಸ್ವೀಟಾಗಿ ಬರುತ್ತೆ. ಸೊ ಅದರಿಂದ ನಾನು ಅದನ್ನು ಹೇಳ್ತಿದ್ದೀನಿ. ಇಲ್ಲದೆ ಇರೋರು ಏನೂ ಮಾಡೋಕ್ಕಾಗಲ್ಲ, ನೀವು ಹುಣಸೆ ಹುಳಿನೇ ಯೂಸ್ ಮಾಡ್ಬೋದು. ಮತ್ತು ನಾನಿಲ್ಲಿ ಒಂದು ಸ್ವಲ್ಪನೇ ಸ್ವಲ್ಪ ಈರುಳ್ಳಿನೇ ತೊಗೊಂಡಿದ್ದೀನಿ. ಹಾಗೆ ಕಾಯಿ ಸ್ವಲ್ಪ ತುರಿದಿಟ್ಕೊಂಡಿದ್ದೀನಿ. ನೀವು ಒಂದು ಹಾಫ್ ಕೆ ಜಿಗಂದರೆ ಹಾಫ್ ಕಾಯಿ ಕಾಯಿ ಒಂದು ಕಾಯಿ ಇರುತ್ತಲ್ಲ, ಅದರಲ್ಲಿ ಹಾಫ್ ಕಾಯಿನ ಹಾಕಿದ್ರೆ ಚೆನ್ನಾಗಿರಲ್ಲ ಸಾಂಬಾರು. ಕಾಯಿ ಇದಕ್ಕೆ ಕಮ್ಮಿ ಹಾಕಬೇಕಾಗತ್ತೆ, ಜಾಸ್ತಿ ಕಾಯಿ ಹಾಕಕ್ಕೆ ಹೋಗ್ಬೇಡಿ. ಹಾಫಲ್ಲಿ ಅದರಲ್ಲೂ ಕಾಲು ಹಾಕಿ ನೀವು, ಅಂದರೆ ಅರ್ಧ ಅರ್ಧ ಕಾಯಿ ತೊಗೊಂಡಿರ್ತೀರ, ಅರ್ಧ ಕಾಯಿ ಅರ್ಧ ಕೆ ಜಿಗೆ ಹಾಕಕ್ಕೆ ಹೋಗೇಬೇಡಿ, ಅರ್ಧದಲ್ಲಿ ಗಿರ್ದ ಹಾಕಬೇಕಾಗುತ್ತೆ. ಸೊ ನೋಡಿಕೊಂಡು ಹಾಕಿ, ಅದು ತು ಅದನ್ನೇ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಮೇಯ್ನ್ ಫಿಶ್ ಸಾಂಬಾರಿಗೆ ಏನೇನು ಇಂಪಾರ್ಟೆಂಟ್ ಅಂದರೆ ಉಪ್ಪು, ಖಾರ, ಹುಳಿ, ಇದು ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ಇದು ಪರ್ಫೆಕ್ಟಾಗಿ ನಾವು ಹಾಕಿದ್ವಿ ಅಂತ ಹೇಳಿದ್ರೆ ಫಿಶ್ ಸಾಂಬಾರು ನೀವು ಹೇಗೆ ಮಾಡಿದ್ರೂ ಚೆನ್ನಾಗಿರುತ್ತೆ. ಸೊ ಇದನ್ನು ನಾನು ಇವಾಗ ಏನು ಮಾಡ್ಕೋತೀನಿ ಅಂದರೆ ಒಂದು ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡ್ಕೋತೀನಿ. ನಾನು ಆಲ್ಮೋಸ್ಟು ಆಯಿಲ್ ಅಂದರೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು, ಯಾಕಂದರೆ ನಾವು ಮನೆಯಲ್ಲೇ ಬೆಳಿತೀವಲ್ವ, ಹಾಗಾಗಿ ನೀವು ಕೂಡ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಿ, ತುಂಬ ಒಳ್ಳೆಯದು ಹೆಲ್ತ್ಗೆ. ಸೊ ಅದರಿಂದ ಹೇಳ್ತಾ ಇದ್ದೀನಿ. ನಾನು ಇದನ್ನು ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಇದನ್ನು ಫ್ರೈ ಮಾಡ್ಕೊತೀನಿ. ಎಸ್, ನಾನು ಇವಾಗ ಕೊಬ್ಬರಿ ಎಣ್ಣೆ ಸ್ವಲ್ಪ ಕಾಯಿಸ್ಕೊತಾ ಇದ್ದೀನಿ. ಹಾಗೆ ನಾನು ರೈಸನ್ನು ಮಾಡಿಟ್ಕೊಂಡಿದ್ದೀನಿ. ಫಿಶ್ ಸಾಂಬ್ಗೆ ಸಾಂಬಾರಿಗೆ ರೈಸು ಕಾಂಬಿನೇಷನ್ನು ಪರ್ಫೆಕ್ಟು, ಬೇರೆ ಯಾವುದು ಚೆನ್ನಾಗಿರಲ್ಲ. ಈಗ ಫಾರ್ ಎಕ್ಸಾಂಪಲ್ಲು ಮಂಡ್ಯದವರಾದರೆ ಮುದ್ದೆ ಆ ಥರ ಮಾಡ್ಕೊತೀರಲ್ವ, ಸೊ ಅದು ಫಿಶ್ಗೆ ಆಗಲ್ಲ, ಚೆನ್ನಾಗಿರಲ್ಲ. ಸೊ ರೈಸ್ ಚೆನ್ನಾಗಿರುತ್ತೆ. ಹಾಗೆ ಮಲ್ನಾಡು ಸೈಡ್ ಕಡುಬು ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ನಾನು ನೆಕ್ಸ್ಟ್ ಕಡುಬು ಹೇಗೆ ಮಾಡೋದು ಅಂತಲೂ ತೋರಿಸ್ತೀನಿ. ನೀವು ನೆಕ್ಸ್ಟು ಫಿಶ್ ಮಾಡಿದಾಗ ಕಡುಬು ಅಥವಾ ರೊಟ್ಟಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಸೊ ಆದ್ದರಿಂದ ನಾನು ಆಲ್ರೆಡಿ ರೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಆಯಿಲು ಬಿಸಿ ಆಗಿದೆ. ಸೊ ಇದಕ್ಕೆ ನಾನು ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಬೀಜವನ್ನು ಹಾಕ್ಕೋತಾ ಇದ್ದೀನಿ. ಎಲ್ಲದೂ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದು ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಫ್ರೈ ಮಾಡಿಕೊಂಡೇ ನೀವು ಫಿಶ್ ಸಾಂಬಾರನ್ನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಗೈಸ್, ಇದು ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಜಾಸ್ತಿ ಫ್ರೈ ಮಾಡ್ಕೊಂಡು ಹೋಗಬೇಡಿ, ಸ್ವಲ್ಪನೇ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ನಾನು ಇದನ್ನು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ನಾನು ಇದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು ಕಟ್ ಮಾಡಿ, ಕಾಯಿ ತುರಿ ಇತ್ತಲ್ವ ಅದನ್ನು ಹಾಕ್ಕೊತಾ ಇದ್ದೀನಿ.
ಸೊ ಇದೊಂದು ಸ್ವಲ್ಪ ತಣ್ಣಗಾದ ಆಗೋದಕ್ಕೆ ಇಟ್ಬಿಡ್ತೀನಿ. ಆಮೇಲೆ ನಾನು ಇದನ್ನು ರುಬ್ಕೋತೀನಿ. ಗೈಸ್, ಇವಾಗ ನಾನು ಖಾರವನ್ನು ರುಬ್ಕೊಂಡು ಹಾಕ್ಕೊಂಡಿದ್ದೀನಿ. ನಾನು ಇದಕ್ಕೆ ಅರಿಶಿನ ಪೌಡರ್ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ, ಹಾಗೆ ಕಾಳು ಮೆಣಸಿನ ಪೌಡರು ಮತ್ತು ಜೀರಿಗೆ ಪೌಡರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಒಂದು ಸ್ವಲ್ಪ ದಪ್ಪನೇ ಇರಬೇಕಾಗತ್ತೆ ನಿಮಗೆ ಸಾಂಬಾರು. ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ನಾವು ಈ ಥರ ಹಾಕ್ಕೊಂಡು, ಅಂದರೆ ಈ ಹದದಲ್ಲಿ ನಾವು ಏನು ಸಾಂಬಾರು ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನಾವು ಈ ಫಿಶನ್ನು ಅದು ಕುದ್ ಕುದಿಯತ್ತಲ್ಲ, ಸೊ ಆ ಟೈಮಲ್ಲಿ ಫಿಶ್ನ ಹಾಕಬೇಕಾಗತ್ತೆ. ಇಲ್ಲ ಅಂದರೆ ಅದೆಲ್ಲ ಪುಡಿ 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 ಥರ ಆಗುತ್ತೆ. ಹಾಗಾಗಿ ನಾನು ಆಮೇಲೆ ಇದು ಕುದ್ಮೇಲೆ ಹಾಕ್ತೀನಿ. ಯಾವ ಥರ ಹಾಕ್ತೀನಿ ನೋಡ್ಕೊಳ್ಳಿ. ಗೈಸ್, ಇವಾಗ ಸಾಂಬಾರು ಕುದೀತಾ ಇದೆ ನೋಡಿ. ಈ ಟೈಮಲ್ಲಿ ನಾವು ಫಿಶನ್ನು ಆ್ಯಡ್ ಮಾಡಬೇಕಾಗತ್ತೆ. ನೋಡಿ, ನಾನು ಇಲ್ಲಿ ಫಿಶ್ ಇಟ್ಕೊಂಡಿದ್ದೀನಿ, ನೀಟಾಗಿ ಒಂದೊಂದೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ನಾನು ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಹಾಕೋತಾ ಇದ್ದೀನಿ. ಈಗ ಈ ಥರ ಅಲ್ಲಾಡಬೇಕಾಗತ್ತೆ. ಇದನ್ನು ಸ್ವಲ್ಪ ನಾವು ಈ ಥರ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಸೌಟ್ ಯಾವುದೇ ಕಾರಣಕ್ಕೂ ಇವಾಗಲೇ ಹಾಕಕ್ಕೆ ಹೋಗ್ಬಿಡಿ. ಆಮೇಲೆ ನೀವು ಹಾಕೋ ತಿನ್ನಬೇಕಾದ್ರೆ ನೀವು ಅದಕ್ಕೆ ಸೌಟನ್ನು ಯೂಸ್ ಮಾಡಿ. ಗೈಸ್, ಇವಾಗ ನೋಡಿ ಫಿಶ್ ಸಾಂಬಾರು ರೆಡಿಯಾಗಿದೆ. ಇದೊಂದು ಟ್ವೆಂಟಿ ಮಿನಿಟ್ಸ್ ನಾವು ಹೀಗೆ ಬಿಡಬೇಕಾಗತ್ತೆ. ನೀಟಾಗಿ ಆ ಮೀನೆಲ್ಲ ಆ ಹುಳಿ ಖಾರ ಎಲ್ಲ ಎಳ್ಕೋಬೇಕಾಗತ್ತಲ್ಲ, ಸೊ ಅದಕ್ಕೆ ಟ್ವೆಂಟಿ ಮಿನಿಟ್ಸ್ ಬಿಡಬೇಕಾಗತ್ತೆ. ನೀವು ಇವತ್ತು ತಿನ್ನೋಕ್ಕಿಂತ ನಾಳೆ ಮಾರ್ನಿಂಗ್ ತಿಂದರೆ ಸಖತ್ತಾಗಿರುತ್ತೆ. ಯಾಕಂದರೆ ಒನ್ ಇವತ್ತು ನೈಟ್ ಮಾಡಿದ್ರೆ ನಾಳೆ ಮಾರ್ನಿಂಗ್ ನೀವು ತಿನ್ನಬೇಕು, ಸಖತ್ತಾಗಿರುತ್ತೆ. ಒಂದು ಸಲ ಇದೇ ಥರ ಟ್ರೈ ಮಾಡಿ ನೋಡಿ. ಗೈಸ್, ಫಿಶ್ ಸಾಂಬಾರು ನಾನು ಆಲ್ರೆಡಿ ಮಾಡಿದ್ದೀನಿ. ಸೊ ಹೇಗೆ ಮಾಡೋದು ಅಂತಲೂ ಎಲ್ಲರಿಗೂ ತೋರಿಸಿದ್ದೀನಿ. ತುಂಬ ಏನು ಕಷ್ಟ ಅಲ್ಲ, ಈಸಿ ಅಂದರೆ ಈಸಿ. ಸೊ ಈ ಥರ ನೀವು ಮನೆಯಲ್ಲಿ ಮಾಡಿ. ಸೊ ಚೆನ್ನಾಗಾದರೆ ನನಗೆ ಕಮೆಂಟ್ ಮಾಡಿ. Thank you, bye.